ಸಂಘ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಇನ್ನಿತರ ಎಲ್ಲರ ಒಂದು ಆಶ್ರಯದಲ್ಲಿ ನಡೀತಾ ಇರುವಂಥ ಈ ಒಂದು ಪತ್ರಕರ್ತರ ಐದನೇ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉದ್ಘಾಟನೆಯನ್ನು ಮಾಡಿರುವಂಥ ಮಾನ್ಯ ಶಾಸಕರು, ವೇದಿಕೆ ಮೇಲೆ ಆಸೀನರಿರುವಂಥ ಪೊಲೀಸ್ ವರಿಷ್ಠಾಧಿಕಾರಿಯವರು ಮತ್ತು ಆತ್ಮೀಯರಾದಂಥ ರಿಷಂತ್ ಅವರು, ಡಿ ಎಫ್ ಅವರಾದಂಥ ಆಂಟನಿಯವರು, ಎ ಸಿ ಅವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇ ಒ ಅವರು, ತಹಸೀಲ್ದಾರ್ ಅವರು, ಮೇಲಿರುವಂಥ ಎಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಬಂದಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಪತ್ರಕರ್ತ ಮಿತ್ರರು, ಬಂದಿರುವಂಥ ಎಲ್ಲ ಸಾರ್ವಜನಿಕ ಬಾಂಧವರಿಗೆ ನಮಸ್ಕಾರ. ಈ ಒಂದು ಕಾರ್ಯಕ್ರಮದ್ದು ಇಷ್ಟೊಂದು ಸುಂದರವಾದ ಒಂದು ವಾತಾವರಣ ಇದ್ರೂ ಅದರಲ್ಲಿ ನಾವು ಗಾಡಿಯಲ್ಲಿ ಬರ್ತಾ ಇದ್ದಾಗ ನಾನು ಎಸ್ ಪಿ ಎ ಸಿ ಅವರು ಒಟ್ಟಿಗೆ ಬರ್ತಾ ಇರುವಾಗ ಪ್ರತಿ ತಿರುಗು ತಗೊಂಡು ತಗೊಂಡು ಗಾಡಿ ತಿರುಗ್ತಾ ಇರುವಾಗ ನಾವು ಅದನ್ನೇ ಮಾತಾಡ್ತಾ ಇದ್ವಿ. ನಾವು ಒಂದು ದಿನ ಬರುವುದಲ್ಲಿ ಕಷ್ಟ ಇದ್ದರೆ ಪಾಪ ಇವರು ನಮ್ಮ ಕಚೇರಿಗಳಿಗೆ ಬಂದು ಅಲ್ಲಾಡ್ಬೇಕು, ಇವ್ರು ಮಂಗಳೂರಿಗೆ ಬರಬೇಕಂದ್ರೆ ನಾವು ಗಾಡಿಯಲ್ಲಿ ಬರ್ತೀವಿ, ಇವರು ಹೇಗೆ ಬರ್ತಾರೆ, ಇವ್ರಿಗೆ ಇರುವಂಥ ಸಮಸ್ಯೆ ಕಷ್ಟ ಅಲ್ವಾ. ಒಂದು ಸಾರಿ ಬಂದರೆ ಅವರ ಕೆಲಸಗಳು ಮುಗಿಯುವುದಿಲ್ಲ, ಎರಡು ಮೂರು ಸಾರಿ ಬರಬೇಕಾಗತ್ತೆ. ಭಾಳಷ್ಟು ಅನಿವಾರ್ಯತೆಯಿಂದ ಸಮಸ್ಯೆಗಳು ಬೇರೆ ಬೇರೆ ರೀತಿಯ ನಾನಾ ರೀತಿಯ ಸಮಸ್ಯೆಗಳು ಇರ್ಬೋದು. ಹೇಗೆ ಇದು ಒಂದು ಕಷ್ಟದ ವಿಚಾರಣೆ ಅಂತ ಮಾತಾಡ್ತಾ ಬಂದೀವಿ. ಈಗ ನಿಮ್ಮಲ್ಲಿ ಇಲ್ಲಿ ಬಂದಿರುವಂಥ ಈಗ ಮಾನ್ಯ ಶಾಸಕರು ಸಹ ನಿಮ್ಮಲ್ಲಿರುವಂಥ ಪ್ರಮುಖ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ರು. ಇಲ್ಲಿ ಬಂದಿರುವಂಥ ಒಂದು ನೂರು ಅರ್ಜಿಯಲ್ಲಿ ಒಂದು ಅರುವತ್ತು ಎಪ್ಪತ್ತು ಅರ್ಜಿ ತನಕ ನಾನೀಗ ನೋಡಿದೆ ಒಂದು ಹತ್ತು ನಿಮಿಷದಲ್ಲಿ. ಪ್ರಮುಖವಾಗಿ ಇರುವಂಥ ಸಮಸ್ಯೆ ಅಂತ ನಾವು ನೋಡುವುದಾದರೆ ಬೇರೆ ನಾನಾ ರೀತಿಯಲ್ಲಿ ಆ ಬೇಡಿಕೆಗಳು ಬರ್ತಾ ಇದೆ. ಬಟ್ ಮೂಲ ಸಮಸ್ಯೆ ಏನಂದರೆ ಜಾಗ, ಕಾಡಿನ ಜಾಗನ, ರೆವೆನ್ಯೂ ಜಾಗನ ಸರ್ವೆ ನಂಬರ್ದು ಕೋಡಿ ಪ್ಲಾಟಿಂಗು ಆಗ್ಬಿಟ್ಟು ವಿಂಗಡಣೆ ಆಗಿದ್ರೆ ನಿಮ್ಮ ನೈಂಟಿ ಫೋರ್ ಸಿ ಜಾಗ ಆಗಲಿ, ಅಂಗನವಾಡಿಗೆ ಜಾಗ ಬೇಕು ಅಂತ ಹೇಳ್ತಿರುವಂಥದ್ದು, ಪಿ ಎಚ್ ಸಿಗೆ ಜಾಗ ಬೇಕು ಅಂತ ಹೇಳ್ತಿರುವಂಥದ್ದು, ಎಲ್ಲ ಜಾಗದ ರಿಲೇಟೆಡ್ ಜಾಗದ ಸಂಬಂಧ ಇರುವಂಥ ಸಮಸ್ಯೆಗಳು ಒಂದಷ್ಟು ಸುಮಾರು ಒಂದು ಶೇಕಡ ಎಪ್ಪತ್ತು ಪರ್ಸೆಂಟು ಅದೇ ರೀತಿಯ ಸಮಸ್ಯೆಗಳಿದೆ ಅನ್ನುವಂಥದ್ದು ಮನಗಂಡು ಬಂತು ಒಂದು. ಎರಡನೇದು, ಈಗ ನೋಡಿದರಷ್ಟಿಗೆ ಕೋವಿಡ್ ಸಮಸ್ಯೆನೂ ಸಹ ಇದೆ. ಅಂದರೆ ಇದರಲ್ಲಿ ಪರಿಹಾರ ನಾವು ಮಾಡಬಲ್ಲ ಸಮಸ್ಯೆಗಳು ಮತ್ತು ಆರ್ಥಿಕವಾದ ಒಂದು ನೆರವು ಬೇಕಾಗಿರುವಂಥದ್ದು, ಹೊಸ ರಸ್ತೆ, ಹೊಸ ಸಂಪರ್ಕ, ಇದು ಇಂಥ ಇರುವಂಥದ್ದು ಸರ್ಕಾರ ಮಟ್ಟದಲ್ಲಿ ನಿರ್ಣಯ ಆಗಬೇಕಾಗಿರುವಂಥದ್ದು, ಅಂದರೆ ಬಜೆಟ್ ರಿಲೇಟೆಡ್ ಆಗಿರುವಂಥದ್ದು ಅಂತ ನಾವು ವಿಂಗಡಣೆ ಮಾಡಿ ನೋಡಿದರೆ ಬೇರೆ ಕಡೆ ಎಲ್ಲ ನಾವು ಹೋದುವಾಗ ಈ ರಸ್ತೆ ಬೇಕು, ಲೈಟ್ ಬೇಕು, ಆ ಥರ ರೀತಿಯ ಒಂದು ಚರಂಡಿ ಬೇಕು, ಹೊಸದಾಗಿ ಆ, ಇದು ಬೇಕು ಅನ್ನುವಂಥ ಬೇಡಿಕೆಗಳು ಹೆಚ್ಚಾಗಿದ್ದಿದ್ದು, ಇಲ್ಲಿ ನಮಗೆ ಮೂಲಭೂತ ಸಮಸ್ಯೆಗಳು ಜಾಸ್ತಿ ಇರುವಂಥದ್ದು ನಮಗೆ ಒಂದು ಕಂಡು ಬರ್ತಾ ಇರುವಂಥದ್ದು ಮತ್ತು ಒಂದು ನೋವಿನ ವಿಚಾರನೂ ಸಹ ಹೌದು. ನಿಮಗೆಲ್ಲ ಗೊತ್ತಿದೆ, ನಾವು ಯಾವುದೇ ರೀತಿಯಲ್ಲಿ ಭರವಸೆಗಳನ್ನು ಬೇಜವಾಬ್ದಾರಿಯ ರೀತಿಯಲ್ಲಿ ಕೊಟ್ಕೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ನಾವು ಕೊಡುವಂಥ ಭರವಸೆಗಳು ಅದು ಪರಿಹಾರಾತ್ಮಕವಾಗಿ ಮಾಡುವಂಥ ಇದಕ್ಕೆ ಸೂಕ್ತವಾಗಿ ಇರಬೇಕು. ಸೊ ಇದರದ್ದು ಎರಡು ರೀತಿಯ ಸಮಸ್ಯೆಗಳು ನಾವು ನೋಡಿದಲ್ಲಿ ಮೇಜರ್ ಇರುವಂಥದ್ದು ನಿಮ್ಮದು ಭೂಮಿಯ ಆ, ಇದರಲ್ಲಿ ಇರುವಂಥ ಸಮಸ್ಯೆಗಳು, ಅದಕ್ಕೆ ಪ್ಲಾಟಿಂಗ್ ಆಗಬೇಕಾದ್ರು ಭಾಗಶಃ ಅರಣ್ಯ ಸರ್ವೆ ನಂಬರ್ ಆಗಿರೋದ್ರಿಂದ ಬಂದಿರುವಂಥ ಸಮಸ್ಯೆಗಳು ಮ್ಯಾಕ್ಸಿಮಮ್ ಇದೆ. ಈಗಾಗಲೇ ನೀವು ಪತ್ರಕರ್ತರ ಒಂದು ಪ್ರಯತ್ನ ಮತ್ತು ಆಸಕ್ತಿಯಿಂದ ಇಲ್ಲಿ ಅರಣ್ಯ ಇಲಾಖೆಯ ಸಚಿವರು ಸಹ ಇಲ್ಲಿ ಈಗಾಗಲೇ ಬಂದಿರುವುದರಿಂದ ಈ ಒಂದು ಅರಣ್ಯ ಇಲಾಖೆಯ ಒಂದು ಗಡಿಯನ್ನು ಗುರುತಿಸುವಂಥದ್ದು, ಅರಣ್ಯದನ್ನು ವಿಂಗಡಣೆ ಮಾಡುವಂಥದ್ದಲ್ಲಿ ಒಂದು ಸಾಕಷ್ಟು ಶಕ್ತಿಯನ್ನು ಅದು ತುಂಬಲಿಕ್ಕೆ ಸಾಧ್ಯವಿರುವಂಥ ಒಂದು ನಿಟ್ಟಿನಲ್ಲಿ ನಾವು ಈಗ ಇದನ್ನು ಈ ಒಂದು ಗ್ರಾಮದಲ್ಲಿ ಈ ಭಾಗಶಃ ಅರಣ್ಯ ಅನ್ನಂತ ಇರುವುದನ್ನು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ಅದನ್ನು ವಿಂಗಡಣೆ ಮಾಡಿಕೊಂಡು ನಮಗೆ ಈಗಾಗಲೇ ನಾವು ಡಿ ಎಫ್ ಅವ್ರ ಜೊತೆ ಎರಡು ಮೂರು ಸಾರಿ ಇದ್ರ ಬಗ್ಗೆ ಮಾತಾಡಿದ್ದೇವೆ. ಯಾವುದು? ಹಾಂ, ಕಲ್ಮಕರಲ್ಲಿ ಏನು ಒಂದು ಪ್ರಯತ್ನವನ್ನು ಪ್ರಾರಂಭ ಮಾಡಿದ್ದೇವೆ. ರೆಕ್ಕಿಯದಲ್ಲಿ ಇದೇ ರೀತಿಯಾದ ಒಂದು ಪೈಲಟ್ ಪ್ರಾಜೆಕ್ಟನ್ನು ತಗೊಂಡು ಮಾಡಿರುವಂಥದ್ರ ಜೊತೆಗೆ ಈಗಾಗಲೇ ಅವ್ರದ್ದು ಫಾರೆಸ್ಟ್ ಅಂತ ಏನು ಅವ್ರದ್ದೇ ಆದಂಥ ಸರ್ವೆ ಇದೆ, ಅದನ್ನು ನಮ್ಮದ್ರ ಜೊತೆ ಇದು ಭಾರಿ ಟೆಕ್ನಿಕಲ್ ಇದೆ, ನಾನು ಜಾಸ್ತಿ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಇಷ್ಟು ನಾವು ಆ, ಹೇಳ್ತೇನೆ. ಅದು ಆ, ನಿಮ್ಮದೆಲ್ಲ ಆ, ಸಮಸ್ಯೆ ಅದು ಆ, ವ್ಯವಸ್ಥೆಯಲ್ಲಿ ಹಂಗೆ ಆಗಿರುವಂಥದ್ದು. ಭಾಳ ವರ್ಷಗಳಿಂದ ಏನು ಗ್ರ್ಯಾಂಟ್ಗಳು ಕೊಟ್ಕೊಂಡು ಬಂದಿದ್ದಾರೆ, ಅದನ್ನು ಅವಾಗ ಅವಾಗ ಅದನ್ನು ಸರ್ವೆ ಮಾಡಿಕೊಂಡು ಡಾಕ್ಯುಮೆಂಟ್ ಮಾಡದೆ ಆಗಿರೋದ್ರಿಂದ ಜಿಲ್ಲಾ ಇಡೀ ಜಿಲ್ಲೆಯಲ್ಲಿ ಇರುವಂಥ ಸಮಸ್ಯೆ, ಅದರಲ್ಲಿ ಎಲ್ಲಿ ಕಾಡಿನ ಜಾಗ ಇದೆ, ಅರಣ್ಯ ಜಮೀನು ಬರ್ತಾ ಇದೆ, ಅಲ್ಲಿ ಆ ಸಮಸ್ಯೆ ಒಟ್ಟಾರೆಯಾಗಿ ಭಾಳ ವರ್ಷ ಸಮ ಪರಿಹಾರ ಆಗದ ರೀತಿಯಲ್ಲಿ ಅದು ಹೋಗಿ ನಿಂತಿದೆ. ಬಟ್ ಇವತ್ತು ಇದು ಒಂದು ಒಳ್ಳೆಯ ಆ, ಕ್ಷಣ ಪ್ರಯತ್ನ ಆಗಿದೆ. ಈಗಾಗಲೇ ನಿಮ್ಮ ಫಾರೆಸ್ಟ್ ಮಿನಿಸ್ಟ್ರಿಗೂ ಸಹ ಇದರದ್ದೊಂದು ಮಾಹಿತಿ ಹೋಗಿ ಮುಟ್ಟಿರುವಂಥ ಒಂದು ನಿಟ್ಟಿನಲ್ಲಿ ನಾವು ಈ ಭಾಗಶಃ ಅರಣ್ಯ ಸಮಸ್ಯೆ ಏನಿದೆ ಅದನ್ನು ಪರಿಹಾರ ಮಾಡುವಂಥದ್ದಕ್ಕೆ ಈ ಕೊಳ್ಳೆಮೊಗರು ಗ್ರಾಮವನ್ನು ಕೂಡಲೇ ನಾವು ಪೈಲಟ್ ಪ್ರಾಜೆಕ್ಟ್ ಆಗಿ ನಾವು ತಗೊಳ್ತೇವೆ. ಇದರಲ್ಲಿ ಆ ಸಮಸ್ಯೆ ಪರಿಹಾರ ಆದರೆ ನಿಮ್ಮದು ಉಳಿದಿದ್ದು ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ಇದಕ್ಕೆ ಒಂದು ಆ, ನಾಲ್ಕಿಂದ ಐದು ತಿಂಗಳ ಕಾಲದಲ್ಲಿ ಒಂದು ಪರಿಹಾರ ಬರುವ ರೀತಿಯಲ್ಲಿ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೇವೆ. ಮತ್ತೆ ಇಲ್ಲೇ ಬಂದು ನಾವು ಅದಕ್ಕೆ ಒಂದು ಪರಿಹಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆ ನಿಲ್ತೇವೆ ಅನ್ನುವಂಥ ಮಾತನ್ನು ನಾನಿವತ್ತು ಎಲ್ಲರ ಪರವಾಗಿ ಕೊಡಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಒಂದು ಎರಡು ಮೂರು ಸಮಸ್ಯೆಗಳ ಬಗ್ಗೆ ಬಂದಿದೆ. ಒಂದು ಕೋವಿದು, ಕೋವಿ ಏನು ಸಮಸ್ಯೆ? ಗನ್ ಲೈಸೆನ್ಸ್ ವರ್ಗಾವಣೆಯದು ಸಮಸ್ಯೆ ಇದೆ. ಈಗ ಅದು ಏನು ಅಂದರೆ ಸಣ್ಣ ವಿಚಾರನೇ, ಬಟ್ ಅದು ಕಾನೂನಾತ್ಮಕವಾಗಿರುವಂಥ ತೊಡಕು. ಹಿಂದೆ ನೀವು ಪಾರಂಪರ್ಯ ಅಂದರೆ ತಂದೆಯಿಂದ ಮಗನಿಗೆ ನೇರವಾಗಿ ಅದನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇತ್ತು. ಕಳೆದ ನಾಲ್ಕು ವರ್ಷಗಳ ಹಿಂದೆ, ನಾಲ್ಕೈದು ವರ್ಷಗಳ ಹಿಂದೆ ಅದು ಅದು ಇದು ಬರೀ ರಾಜ್ಯದ ಕಾನೂನಲ್ಲ, ರಾಷ್ಟ್ರದ ಕಾನೂನು ಇರೋದ್ರಿಂದ ಅದರಲ್ಲಿ ಸಂಪೂರ್ಣವಾಗಿ ಆ ರೀತಿ ಟ್ರಾನ್ಸ್ಫರ್ ಮಾಡಲಿಕ್ಕೆ ಅವಕಾಶವನ್ನು ಅದರಲ್ಲಿ ತೆಗೆದಿದ್ದಾರೆ. ಹೊಸದಾಗಿಯೇ ನಾವು ಕೊಡಬೇಕು. ಬಟ್ ಅದಕ್ಕೆ ನಾವು ಒಂದು ವಿಧಾನವನ್ನು ಇಟ್ಕೊಂಡಿದ್ದೇವೆ. ಅಂದರೆ ತಂದೆ ಅದನ್ನು ಸರೆಂಡರ್ ಮಾಡೋದು, ನಂಗೆ ವಯಸ್ಸಾಯಿತು, ಹೆಂಗಿದ್ರು ಇಷ್ಟು ವಯಸ್ಸಿನ ಮೇಲೆ ನಿಮಗೆ ಅದನ್ನು ರಿನ್ಯೂ ಮಾಡಿ ಕೊಡಲಿಕ್ಕೆ ಆಗೋದಿಲ್ಲ, ಸರೆಂಡರ್ ಮಾಡ್ತಾರೆ. ಅಂಥ ಸರೆಂಡರ್ ಮಾಡುವ ವ್ಯಕ್ತಿಗಳ ಮಕ್ಕಳಿಗೆ ನಾವು ಅದನ್ನು ಕೊಡ್ತಾ ಇದ್ದೇವೆ. ಇದು ನಾವು ಇನ್ ಪ್ರಿನ್ಸಿಪಲ್ ಆಗಿ ನಾನು ನನ್ನ ಸ ಇಶ್ಯೂಯಿಂಗ್ ಅಥಾರಿಟಿ ನಾವು ಮಾಡಿರುವಂಥ ನಿರ್ಣಯ. ಈ ನಿರ್ಣಯಕ್ಕೆ ಇಲ್ಲಿ ತನಕನೂ ಯಾರು ಆ ಥರ ವಯಸ್ಸಾದವರು ಆಗಿದ್ದಾರೆ, ನಮ್ಮ ಮಗನಿಗೆ ಅದನ್ನು ಕೊಡಬೇಕು ಅಂತ ಹೇಳ್ತಾರೆ, ಇವರು ಇದನ್ನು ಸರೆಂಡರ್ ಮಾಡಿದ್ರೆ ಮಗನಿಗೆ ಅದನ್ನು ಇಶ್ಯೂ ಮಾಡ್ತಾ ಇದ್ದೇವೆ. ನಾನು ನಮ್ಮ ಎ ಸಿ ಮತ್ತು ತಹಸೀಲ್ದಾರ್ಗೆ ಒಂದು ಇನ್ಸ್ಟ್ರಕ್ಷನನ್ನು ಈಗಲೇ ಕೊಡ್ತಾ ಇದ್ದೀನಿ. ಏನಂತ ಹೇಳಿದರೆ, ಇದಕ್ಕೆ ಒಂದು ಸಿಂಪಲ್ ಫಾರ್ಮ್ಯಾಟ್ ಮಾಡಿಕೊಂಡು ಒಟ್ಟಿಗೆ ಫ್ರೆಶ್ ಲೈಸೆನ್ಸ್ ಇದು ಮಾಡೋದು ಬದಲು ಒಟ್ಟಿಗೆ ಅವ್ರದ್ದು ಸರೆಂಡ್ರು ಪ್ಲಸ್ ಇದು ಒಟ್ಟಿಗೆ ಪ್ರಾಸೆಸ್ ಮಾಡಿ ಇಮಿಡಿಯೇಟ್ಲಾಗಿ ಕಳಿಸಿ, ಅದು ಆ ಒಂದು ವಿಧಾನವನ್ನು ಈ ಒಂದು ಅರ್ಜಿಗಳಿಂದನೇ ಪ್ರಾರಂಭ ಮಾಡಿ ಮುಂದೆ ಆ ಥರ ಇರುವಂಥದ್ದು ಅದಕ್ಕೊಂದು ಪರಿಹಾರವನ್ನು ಕಂಡು ಹಿಡಿಯುವಂಥ ವ್ಯವಸ್ಥೆಯನ್ನು ಮಾಡೋಣ. ಮ ಶಾಸಕರಿಗೂ ಸಹ ಕೊಟ್ಟಿದ್ದೀರಾ. ಅದ್ರ ಬಸ್ಸಿದು ಸಮಯ, ನಮ್ಮ ಪಿ ಯು ಕಾಲೇಜು ಮತ್ತು ಸ್ಕೂಲ್ಗೆ ಹೋಗುವ ಮಕ್ಕಳದು ಬಸ್ಸಿನ ಸಮಯದ ಬಗ್ಗೆ ಕೊಟ್ಟಿದ್ದೀರಾ. ಬ ಇದು K S R T C ಅವ್ರು ಬಂದಿದ್ದೀರಪ್ಪ ಇಲ್ಲಿ? ಏನಿದ್ದೀರಾ ತಾವು? ಮ್ಯಾನೇಜರಾ? ಈಗ ಅವರು ಹೇಳುವಂಥದ್ದು ಬಾರಿ ಎದುರೇ ನಾವು ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕು, ಅವ್ರಿಗೆ ಶ್ಲಾಘನೀಯವನ್ನು ನಾನು ವ್ಯಕ್ತ ಮಾಡಬೇಕು ಇಲ್ಲಿರುವಂಥ ಊರಿನ ಜನತೆಗೆ. ಯಾಕಂದರೆ ನೀವು ಕೇಳುವಂಥ ಬೇಡಿಕೆಗಳು ಯಾವುದು ಸಹ ಬೇಕಾನೂನಿ ಇಲ್ಲ, ಕಾನೂನಿನ ಇದಕ್ಕೆ ಹೊರಗೆ ಹೋಗುವಂಥದ್ದು ಇಲ್ಲ, ಒಂದು ನನ್ಗೆ ಚಂದ್ರ ಬೇಕು ಸೂರ್ಯ ಬೇಕು ಅಂತ ಕೇಳುವಂಥ ಬೇಡಿಕೆಗಳಲ್ಲ, ಎಲ್ಲ ವಾಸ್ತವಿಕವಾಗಿ ಬೇಡಿಕೆ, ನಿಜವಾಗ್ಲೂ ನಿಮಗೆ ಇರುವಂಥ ಸಮಸ್ಯೆದಲ್ಲಿರುವಂಥ ಬೇಡಿಕೆ, ಕಾನೂನಿನ ಈ ವ್ಯವಸ್ಥೆಯನ್ನು ಏನು ಒಂದು ವ್ಯವಸ್ಥೆಯ ಒಂದು ಚೌಕಟ್ಟಿದೆ ಅದು ಒಳಗಡೆ ಮಾಡಿಕೊಡಬಲ್ಲ ಬೇಡಿಕೆಗಳನ್ನ ಇಟ್ಟಿದ್ದೀರಾ. ಅದಕ್ಕೆ ನಾನು ನಿಜವಾಗ್ಲೂ ನಿಮಗೆ ಶ್ಲಾಘನೆ ವ್ಯಕ್ತಪಡಿಸ್ತೀನಿ. ನಿಮ್ಮ ಒಂದು ಮೆಚೂರಿಟಿಗೆ ನಾನು I appreciate that. ಈಗ ಅವ್ರು ಕೇಳಿರುವಂಥದ್ದು ಹೊಸ ಬಸ್ಸು ಕೊಡಿ ಅಂತಲೂ ಕೇಳ್ತಾ ಇಲ್ಲ ಪಾಪ.
ಅವ್ರು ಕೇಳ್ತಾ ಇರುವಂಥದ್ದು ಈ ಸಮಯಕ್ಕೆ ಬೇಕು ಅಂತ. ಹದಿನೈದು ನಿಮಿಷ ಈ ಕಡೆ, ಹದಿನೈದು ನಿಮಿಷ ಆ ಕಡೆ, ಅರ್ಧ ಗಂಟೆ ಈ ಕಡೆ, ಅರ್ಧ ಗಂಟೆ ಆ ಕಡೆ, ಅಲ್ಲಿರುವಂಥ ಸ್ಟಾಪ್ಗಳನ್ನು ಮಾಡುವಂಥ ಒಂದು ಭಾರಿ ಸ್ಪೆಸಿಫಿಕ್ ಆದ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸ್ಕೂಲ್ ಮಕ್ಕಳಿಗೆ, ಸ್ಕೂಲ್ ಮತ್ತು ಪಿ ಯು ಹೋಗುವಂಥ ಮಕ್ಕಳಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅದನ್ನು ಮಾಡಬೇಕು ಅಂತ ಕೇಳಿದ್ದಾರೆ.
ಹಾಂ ಸರಿ ಸರ್, ಅವರು ಸರ್ ಚರ್ಚಿಸಿ ಇದು ಮಾಡ್ತೇವೆ ಸರ್.
ಚರ್ಚಿಸೋದು ಏನಿಲ್ಲ, ಇದರಲ್ಲಿ ಮಾಡಬೇಕು.
ಹಾಂ ಸರ್. ಆಯ್ತು ಸರ್, ಮಾಡ್ತೇನೆ.
ಇದರಲ್ಲಿ ಮಾಡೋದಕ್ಕೆ ಏನು ಕಷ್ಟ ಇಲ್ಲ.
ಸರಿ ಸರ್.
ನಾನೇ ಹೇಳ್ತಾ ಇದ್ದೀನಿ, ನಿಮ್ಮ ಪರವಾಗಿನೂ ಸೇರಿ ಚಿಂತನೆ ಮಾಡಿಕೊಂಡೇ ಹೇಳ್ತಾ ಇದ್ದೀನಿ.
ಸರಿ ಸರ್.
ಅವರ ಬೇಡಿಕೆ ಭಾರಿ ಸ್ಪಷ್ಟ ಇದೆ, ಭಾರಿ ಪ್ರಾಕ್ಟಿಕಲ್ ಇದೆ.
ಸರಿ ಸರ್.
ಅದರಲ್ಲಿ ಏನು ನಿಮಗೆ ತೊಂದರೆ ಆಗೋದಿಲ್ಲ. It is only a matter of extra effort.
Okay okay sir.
ನಿಮ್ಮ ಕಡೆಯಿಂದ ಸ್ವಲ್ಪ ಇದು ಮಾಡಿಕೊಂಡು ಅದನ್ನು ಆರ್ಗನೈಸ್ ಮಾಡಬೇಕು, ನಿಮ್ಮ ಸ್ಕೆಡ್ಯೂಲನ್ನು ಆರ್ಗನೈಸ್ ಮಾಡಬೇಕು.
ಸರಿ, ಓಕೆ ಸರಿ. ಓಕೆ ಓಕೆ ಸರ್.
ಆ ಬೇಡಿಕೆಯನ್ನು ನೆರವೇರಿಸಲೇಬೇಕು.
ಸರಿ ಸರ್.
ಆಯಿತಾ?
ಹಾಂ ಸರ್.
ನಾಳೆ ಆಯ್ತು ಆಯಿತು.
ಓಕೆ.
ಇದು ಬಿಟ್ಟು ಹೇಳಿ ಹೇಳಿ
ಈಗ ಆಲ್ರೆಡಿ ನಾಲ್ಕು ಬಸ್ಸುಗಳು ಬರ್ತಾ ಇತ್ತು ಈ ಕಲ್ಮಕಾರಿಗೆ. ಕಲ್ಮಕಾರಿಗೆ ನಾಲ್ಕು ಬಸ್ ಬರ್ತಾ ಇತ್ತು.
ಹಲೋ ಹಲೋ ಸರ್, ಆಲ್ರೆಡಿ ನಾಲ್ಕು ಬಸ್ಸುಗಳು ಬರ್ತಾ ಇತ್ತು. ಈಗ ಒಂದು ಬಸ್ಸನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಆ, ಖಾಸಗಿ ವಾಹನಗಳು, ವ್ಯಾನ್ಗಳು ಎಲ್ಲ ಕ್ಯಾನ್ಸಲ್ ಆಗಿದ್ದಾವೆ. ಈಗ ಹನ್ನೊಂದು ಗಂಟೆಗೆ ಸುಳ್ಯದಿಂದ ಬರುವಂತಹ ವ್ಯವಸ್ಥೆಗಳು ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಅವರು. ಈಗ ಮತ್ತೆ ಕಲ್ಮಕಾರಿಂದ ಬಾರ್ಡರ್ ವರೆಗೆ ಹೋಗ್ತಾ ಇತ್ತು ಈ ಹಿಂದೆ, ಮೂವತ್ತು ವರ್ಷಗಳ ಹಿಂದೆ, ಮೂವತ್ತು ವರ್ಷಗಳ ಮಡ್ ರೋಡಲ್ಲಿ ಹೋಗ್ತಾ ಇತ್ತು. ಈಗ ಅವರು ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅಲ್ಲಿ ಒಂದು ಮುನ್ನೂರು ಜನದ ಮನೆ ಇದೆ, ವಾಸ್ತವ್ಯ ಇದೆ, ಅವರಿಗೆ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಒಂದು ನಿಮಿಷ ಕೂತ್ಕೊಳ್ಳಿ.
ಇದು ಬಹಳಷ್ಟು ಬಾರಿ ಮಡಿ ಮನವಿ ಮಾಡಿದ್ದೇವೆ ನಾವು ಅವರಿಗೆ.
ಹಾಂ, ಆಯಿತು, ಒಳ್ಳೇದಾಯ್ತು. ಇದರಲ್ಲಿ ನಂದು ವಿನಂತಿ, ಈಗ ಅದರದ್ದು ಸಂವಾದ ಕಾರ್ಯಕ್ರಮ ಪ್ರತ್ಯೇಕವಾಗಿ ಮಾಡಿದಾರಂತ ಹೇಳ್ತಿದ್ದಾರೆ, ಅದರದ್ದು ಸಂವಾದವನ್ನು ಅವಾಗ ಮಾಡಿ. ನಾನು ಈಗ ಇದರಲ್ಲಿ ಹೇಳ ಬಯಸಿರೋದು ಇಷ್ಟೇ, ಇದರಲ್ಲಿ ಏನೋ ಒಂದು ಬೇಡಿಕೆ ಬಂತು ಟೈಮ್ ಸ್ಕೆಡ್ಯೂಲ್ದು, ಅದನ್ನು ಈಗಲೇ ಮಾಡ್ಬೋದು ಅಂತ ಅವರಿಗೆ ಹೇಳಿದ್ದೇನೆ. ಉಳಿದಿದ್ದು ಬೇಡಿಕೆಗಳನ್ನು ಚರ್ಚೆ ಮಾಡಿಕೊಂಡು ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದು ಮಾಡೋಣ, ತೊಂದರೆ ಇಲ್ಲ.
ಸರ್, ಇದು ಸಣ್ಣ ಇನ್ನೊಂದು ಅದಕ್ಕೆ ಪೂರಕವಾಗಿ ಇಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಬರತಕ್ಕಂಥದ್ದು ಒಂದು ಬಸ್ಸು ಎರಡು ಬಸ್ಸು ಎಲ್ಲಿ ಇಲ್ಲೆಲ್ಲ ಸುಳ್ಯ ತಾಲೂಕಿನ ಎಲ್ಲ ಕಡೆ ಇದೆ. ಆದರೆ ಗ್ರಾಮೀಣ ಪ್ರದೇಶದ ಶಾಲಾ ಮಕ್ಕಳಿಗಾಗಿ ಈ ಬಸ್ಸುಗಳಿರ್ತವೆ. ಆದರೆ ಶಾಲಾ ರಜಾ ದಿನ ಶಾಲಾ ಮಕ್ಕಳಿಗೆ ಮತ್ತು ಊರವರಿಗೆ ಶಾಲಾ ರಜಾ ದಿನಗಳಲ್ಲಿ ಈ ಬಸ್ಸುಗಳು ಸ್ಟಾಪ್ ಆಗ್ತವೆ. ಇವತ್ತು ಆದಿತ್ಯವಾರಗಳು ಬಸ್ಸುಗಳು ಸ್ಟಾಪು. ಅದ್ರ ಜೊತೆ ಯಾವುದಾದ್ರೂ ಒಂದು ಬುಧವಾರ ರಜೆ ಬಂದರೆ ಆ ದಿವಸ ಬಸ್ಸುಗಳು ಗ್ರಾಮೀಣ ಪ್ರದೇಶಕ್ಕೆ ಹೋಗತಕ್ಕಂಥ ಬಸ್ಸುಗಳು ಸ್ಟಾಪು. ಇದು ಇಲ್ಲಿಗೆ ಮಾತ್ರ ಅಲ್ಲ, ಇಡೀ ತಾಲೂಕಿನಾದ್ಯಂತ ಇರತಕ್ಕಂಥ ಒಂದು ದೊಡ್ಡ ಸಮಸ್ಯೆ. ರಜಾದ ನಡುವೆ ವಾರದ ಎಲ್ಲ ದಿನಗಳು ಕೂಡ ಈ ಬಸ್ಸುಗಳು ಓಡಾಟ ಮಾಡುವಂಥ ವ್ಯವಸ್ಥೆ ಆದರೆ ಮಾತ್ರ ಇವತ್ತು ಪ್ರಯೋಜನ ಆಗ್ತದೆ. ಇಲ್ಲಾಂದ್ರೆ ರಜೆ ಯಾವಾಗ ರಜೆ ಬರ್ತದೆ? ಈಗ ಗ್ರಾಮೀಣ ಪ್ರದೇಶದ ಜನ ಕಾಯ್ತಾ ಇದ್ದಾರೆ, ಕಾಯ್ತಾ ಇರತಕ್ಕಂಥ ಜನಗಳಿಗೆ ಬಸ್ ಇಲ್ಲ, ಅವ್ರು ಯಾವುದರಲ್ಲಿ ಹೋಗೋದು? ಆ
ಲೀವ್ಗೆ ಯಾಕೆ ಸ್ಕೆಡ್ಯೂಲ್ ಬೇರೆ ಕಡೆ ಹಾಕ್ಸ್ತೀರಾ?
ಹೌದು ಸರ್, ಹೌದು ಸರ್, ಹೌದು. ನಾವು
ನಮ್ಮ ಮಡಪಾಡಿಗೆ ರಜಾ ದಿನ ಬಸ್ಸು ಬರುವುದಿಲ್ಲ. ವಾಟಿ ವಾರದ ಸರ್ಕಾರಿ ಬಸ್ಸು ಅಲ್ಲಿರ್ತಕ್ಕಂಥದ್ದು ಒಂದೇ ಬಸ್ಸು.
ಸರ್ಕಾರಿ ಸರ್ಕಾರಿ ಬಸ್ಸುಗಳ
ಇದು ತಾಲೂಕಿನಾದ್ಯಂತ ಇರತಕ್ಕಂಥ ಒಂದು ಸಮಸ್ಯೆ. ಈ ಸಮಸ್ಯೆಯನ್ನು ಇವರು ಸರಿ ಮಾಡಬೇಕು.
ಈಗ ಆ, ಹೇಳಿಯಪ್ಪ.
ಸರ್, ಅದು ಕಳೆದ ನಾಲ್ಕು ತಿಂಗಳಿಂದ ನಾವು ಈಗ ಮಡಪಾಡಿ ಅಂತ ಪ್ರಶ್ನೆ ಹೇಳಿದಾರಲ್ಲ, ಅಲ್ಲಿಗೆ ಬಸ್ ಕಳೆದ ನಾಲ್ಕು ದಿನದಿಂದ ಹೋಗ್ತಾ ಇದೆ. ಭಾನುವಾರ ಹೋಗ್ತಾರೆ, ರಜಾ ರಜಾ ದಿನ ಎಲ್ಲ ಹೋಗ್ತದೆ. ಈ ಕೊಲ್ಲಮೊಗರಿಗೆ ಯಾವ ದಿನ ನಾವು ರಜಾ ದಿನ ಕ್ಯಾನ್ಸಲ್ ಮಾಡಿಲ್ಲ.
ಇಲ್ಲ, ನಿಮಗೆ ಈ ಥರ ಮಾಡ್ತಾ ಇದ್ರೆ, ಮಾಡ್ತಾ ಇರೋದಕ್ಕೆ ಕಾರಣ ಇದ್ರೆ ಅದನ್ನು ತಿಳಿಸಿ.
ಇಲ್ಲ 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 ಸರ್. ಆಯ್ತು ಸರ್.
ಮಾಡ್ತಾ ಇಲ್ಲ ಅಂತ ಇಲ್ಲಿ ಹೇಳೋದಾದ್ರೆ ಈಗ ಎಲ್ಲರಿದ್ದೀವಿ, ಹ್ಮ್, ಜಿಲ್ಲಾಧಿಕಾರಿ ಸಮಕ್ಷಮವಾಗಿ ಎಲ್ಲ ಅಧಿಕಾರಿಗಳು ಇದ್ದೀರಿ, ಎಮ್ ಎಲ್ ಎ ಅವರು ಇದ್ದಾರೆ, ಸಮಕ್ಷಮವಾಗಿ ಪಬ್ಲಿಕ್ ಇದರಲ್ಲಿ ಹೇಳ್ತಾ ಇದ್ದೀರಾ.
ಹೌದು ಹೌದು ಸರ್. ಈಗ ಕೊಲ್ಲ ಸರಿ ಸರಿ ಆಯ್ತು ಆಯ್ತು
ಸೊ ಸ್ವಲ್ಪ ಕರೆಕ್ಟಾಗಿ ಜವಾಬ್ದಾರಿಯುತವಾಗಿ ಹೇಳಬೇಕು. ಅಂದರೆ ಇಲ್ಲ ಅಂತ ಜನರಲ್ ಆಗಿ ಬ್ರಷ್ ಮಾಡ್ಕೊಂಡು ಹೇಳಬೇಡಿ.
ಸರಿ ಸರ್. ಇಲ್ಲ ಸರಿ ಸರ್.
ನಿಮ್ಗೆ ಏನು ಸಮಸ್ಯೆ ಇದ್ದರೆ ಅದನ್ನು ಹೇಳಿ, ಇಲ್ಲ ಇದ್ದರೆ ಅವ್ರದ್ದು ಇದು ಸ್ಕೆಡ್ಯೂಲನ್ನು ಸ್ಯಾಟರ್ಡೆ ಸಂಡೇಗೆ ಬೇರೆ ಮಾಡ್ತೀರಿ ಅಂದರೆ ಬೇರೆ ಕಡೆ ಅದು ಗಾಡಿ ಹೋಗುತ್ತಾ?
ಸರಿ ಸರ್. ಇಲ್ಲ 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 ಸ್ಯಾಟರ್ಡೆ ಸಂಡೇ ಓಡ್ತಾ ಉಂಟು ಸರ್. ಮಡಪಾಡಿ ಪ್ರಶ್ನೆ ಕೇಳಿದ್ರಲ್ಲ, ಪ್ರತಿ ಈಗ ಒಂದು ಕಳೆದ ಒಂದು ಐದು ತಿಂಗಳಿಂದ ಅಲ್ಲಿಗೆ
ಇಲ್ಲಪ್ಪ, ವಾರದ ದಿವಸದಲ್ಲಿ ಎಷ್ಟು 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 ಬಸ್ಸುಗಳು ಹೋಗ್ತದೆ?
ಇಲ್ಲ ಇಲ್ಲ ವಾರದ ವಾರದ ದಿವಸನೇ ಮಾಮೂಲು ಬಸ್ಸುಗಳು ಹೋಗ್ತದೆ ಸರ್. ಎಲ್ಲ ದಿನ ಹೋಗೋ ಬಸ್ಸುಗಳೆಲ್ಲ ವಾರ ದಿನ ಹೋಗ್ತದೆ.
ಜನ ಹೋಗೋ ಬಸ್ ಬಿಟ್ಟು ಬೇರೆ ಬಸ್ ಯಾವುದಿದೆ?
ಬೇರೆ ಬಸ್ ಇಲ್ಲ, ಅದಿಲ್ಲ. ಜನ ಮಾಮೂ ಮಾಮೂಲು ಟ್ರಿಪ್ಗಳೇ ಅಷ್ಟೇ.
ಏನು ಮಾತಾಡ್ತೀರಿ? ಜನ ಹೋಗೋದು ಬಿಟ್ಟು ಮತ್ತೆ ಬೇರೆ ಯಾರು ಹೋಗೋ ಬಸ್ ಇದೆ? ದನ ಹೋಗೋ ಬಸ್ ಅಂತಿದೆಯಾ? ಏನು ಮತ್ತೆ
ಅಲ್ಲ ಸರ್, ಪ್ರತಿ ನಮ್ಮ ಪ್ರತಿದಿನ ಹೋಗೋ ಬಸ್ಗಳು ಭಾನುವಾರ ಮತ್ತು ರಜೆ ದಿನ ಎಲ್ಲ ಹೋಗ್ತಾರೆ ಸರ್.
ನೀವು ಸ್ಕೆಡ್ಯೂಲನ್ನು ಕೊಡಿ.
ಆಯ್ತು ಸರ್, ಕೊಡ್ತೇನೆ.
ನಿಮ್ಮ ಯಾವುದು ಪುತ್ತೂರು ಸ ಪುತ್ತೂರು ಡಿವಿಷನ್ ಇದು?
ಹೌದಾ, ಪುತ್ತೂರು
ಆ, ಈ ಪುತ್ತೂರು ಡಿವಿಷನ್ದು ಡಿವಿಷನ್ ಮ್ಯಾನೇಜರ್ ಕಡೆಯಿಂದ ಇದು ತಗೊಳ್ಳಿ. ಇದರಲ್ಲಿ ಇವ್ರದ್ದು ಸಮಸ್ಯೆ ಏನಂತ ಹೇಳ್ತೀನಿ. ಇವ್ರದ್ದು ಇವರು ಪಾಪ is not senior enough or ಅವ್ರಿಗೆ ಮಾಹಿತಿ ಇಲ್ಲ ಅಂತ ಕಾಣ್ತದೆ. ಇಲ್ಲಿ ಇವ್ರದ್ದು ದೊಡ್ಡ ಬೇಡಿಕೆ ಇರುವಂಥದ್ದು ಈ ಸುಬ್ರಹ್ಮಣ್ಯ ಭಾಗಕ್ಕೆ ಈ ಒಂದು ಏನು ಈ ಏರಿಯಾ ಇದೆ, ಅಲ್ಲಿ ಒಂದು ಡಿಪೋ ಆಗಬೇಕು ಅಂತ. ಸುಬ್ರಹ್ಮಣ್ಯಕ್ಕೆ ಡಿಪೋ ಅಂತಂದಾದರೆ ಈ ಇಡೀ ಏರಿಯಾಗೆ ಒಂದು ಸಂಪರ್ಕ ಮತ್ತು ಹೊಸ ಬಸ್ಸುಗಳು ಬಿಡುವಂಥದ್ದು, ಇಲ್ಲೇ ಅದನ್ನು ಟೈಮಿಂಗು ಇದೆಲ್ಲ ಮಾಡುವಂಥ ವ್ಯವಸ್ಥೆ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಅವರ K S R T C ಅವರ ಒಂದು ಬೇಡಿಕೆ ಇದೆ. ಅದನ್ನು ನಾವು ಸರ್ಕಾರ ಮಟ್ಟದಲ್ಲಿ ಪ್ರಪೋಸಲನ್ನು ಕಳಿಸ್ಕೊಂಡು ಒತ್ತನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಇದಲ್ಲೂ ಸಹ ಅದನ್ನು ನಾವು ತಗೊಳ್ತೇವೆ. ಅದು ದೊಡ್ಡ ಮಟ್ಟದ ಪರಿಹಾರ, ಅಂದರೆ ಭಾಳಷ್ಟು ಸಮಸ್ಯೆಗಳಿಗೆ ಪರಿಹಾರ. ಬಟ್ ಅದು ಬರುವ ತನಕ ನಮಗೆ ಪರಿಹಾರ ಇಲ್ಲ ಅಂತ ಇಲ್ಲ. ಈಗ ಅವ್ರು ಏನು ವ್ಯವಸ್ಥೆ ಇದೆ ಅದು ಒಳಗಡೆ ಏನು ಪರಿಹಾರವನ್ನು ನಾವು ಹುಡುಕಬಹುದು, ಅದನ್ನು ನಾವು ಮಾಡ್ತೇವೆ. ಆದರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲವು ಸಮಸ್ಯೆಗಳಿದೆ, ಅವ್ರು ಹೇಳ್ತಾ ಇಲ್ಲ. ಅಲ್ಲಿ ಕಂಡಕ್ಟರ್ಸ್ ಇಲ್ಲ, ರೆಕ್ರೂಟ್ಮೆಂಟ್ ಆಗಿಲ್ಲ. ರೆಕ್ರೂಟ್ಮೆಂಟನ್ನು ಈಗ ಮಾಡಿದ್ದಾರೆ ಅಲ್ವಾ? ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳಲ್ಲಿ ಅದರದ್ದು ಜನ ಬರ್ತಾರೆ. ಜನ ಬರುವಾಗ ಇದರ ಇದರ ಸಮಸ್ಯೆಗೆ ಒಂದಷ್ಟು ಪರಿಹಾರ ಬರ್ತದೆ. ಆದರೆ ಇಮಿಡಿಯೇಟ್ಲಿ ಕೂಡಲೇ ನೀವೇನು ಕೇಳಿದ್ರಿ ಸ್ಕೆಡ್ಯೂಲ್ದು ಟೈಮಿಂಗು ಈಚೆ ಆಚೆ ಮಾಡುವಂಥದ್ದು, ಅದನ್ನು ಕೂಡಲೇ ಮಾಡ್ತೇವೆ. ಅದು ಬಿಟ್ಟು ಅವರ ಅವರ ಒಂದು ಕೆಪಾಸಿಟಿಯಲ್ಲಿ ಏನು ಮಾಡಬಹುದು, ಏನು ಸಾಲ್ವ್ ಮಾಡಬಹುದು, ಅದನ್ನು ಸಹ ಖಂಡಿತವಾಗಿ ಮಾಡ್ತೇವೆ. ಈ ಸಂವಾದ ಕಾರ್ಯಕ್ರಮಕ್ಕೆ ಮಧ್ಯಾಹ್ನ ಇದೆಯಾ?
ಅದು ಮಾಡಿ
ಯಾವಾಗಿದೆ?
ಹಾಂ, ಸಂವಾದ ಕಾರ್ಯಕ್ರಮದ ಒಳಗಡೆ ನಿಮ್ಮದು ಈ ಏರಿಯಾದಲ್ಲಿ ಇರುವಂಥ ಸ್ಕೆಡ್ಯೂಲು, ಎಷ್ಟು ಬಸ್ಸು ಬಿಡ್ತಾ ಇದ್ದೀರಿ, ಯಾವ ಟೈಮು, ಅದನ್ನು ತಗೊಳ್ಳಿ, ತಗೊಂಡು ಕೊಡಿ, ಆಯಿತಾ?
ಸರಿ ಸರ್. ಸರಿ ಸರಿ ಸರ್. ಸರಿ ಸರ್. ಆಯ್ತು ಸರ್.
ಹಂಗೆ ಹಂಗೆ ಮಾತಾಡಬೇಡಿ, ಮಾಹಿತಿ ತಗೊಂಡು ಸಂವಾದದಲ್ಲಿ ಭಾಗವಹಿಸಿ.
ಸರಿ ಸರ್.
ಇಲ್ಲಿಯ ಚರ್ಚೆ ಆಗಿಬಿಟ್ಟು ಈಗ ಅವರು ಇದು ಆಗಿ ಕೇಳ್ತಾ ಇಲ್ಲ, ನಿಮ್ಮದು ಏನಿದೆ ಅಂತ ಮಾಹಿತಿಯನ್ನು ನೀವು ಟ್ರಾನ್ಸ್ಪರೆಂಟ್ ಆಗಿ ಎಲ್ಲರಿಗೂ ಕಣ್ಮುಂದೆ ತೋರಿಸಿದ್ರೆ ಅವರು ಸಹ ಅರ್ಥ ಮಾಡ್ಕೊಳ್ತಾರೆ.
ಸರಿ ಸರ್. ಸರಿ ಸರ್.
ಇಬ್ಬರು ಒಂದು ಸೊಲ್ಯೂಷನ್ಗೆ ಬರ್ಬೋದು, ಇದು ಸಾಧ್ಯ, ಇದನ್ನು ಮಾಡೋಣ ಅಂತ ಎಲ್ಲರೂ ಕೈ ಜೋಡಿಸ್ಕೊಂಡು ಒಂದು ನಿರ್ಣಯಕ್ಕೆ ಬರ್ಬೋದು.
ಸರಿ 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 ಸರಿ.
ಆ ಒಂದು ಪದ್ಧತಿಯನ್ನು ಮಾಡಿ ನೀವು ಅದು ತಗೊಂಡು ಬನ್ನಿ. ಇದು ಎರಡು ಮೂರು ವಿಚಾರಗಳು ಇದರಲ್ಲಿ ನಾವು ನೋಡಿದ್ದೇವೆ. ಇದು ಬಿಟ್ಟು ಈ ಪ್ರಕೃತಿ ವಿಪೋ ವಿಕೋಪದಲ್ಲಿ ಸಮಸ್ಯೆ ಆಗಿರುವಂಥ, ಸಂಪರ್ಕ ಕಡಿತಗೊಂಡಿರುವಂಥ ಸೇತುವೆಗಳು ಮತ್ತು ರಸ್ತೆ ದುರಸ್ತಿ ಇಂಥ ಕೆಲವು ಬೇಡಿಕೆಗಳು ಸಹ ಇದರಲ್ಲಿ ಇದೆ. ಇದು ಮೇಜರ್ ಆಗಿ ನೋಡಿರೋದು. ಇದು ಬಿಟ್ಟು ಯಾವುದಾದ್ರೂ ಮೇಜರ್ ಇಶ್ಯೂಸ್ ಇದೆ ಎಲ್ಲರದ್ದು ಅಂದರೆ ಸಾರ್ವಜನಿಕವಾಗಿದ್ದರೆ ತಾವೇನಾದರೂ ತಿಳಿಸೋ ಬಯಸ್ತೀರಾ ಗ್ರಾಮ ಪಂಚಾಯತ್ ಅವರು? ಒಂದು ನಿಮಿಷ, ಹಾಂ ಇಲ್ಲ ಒಂದೇ ಒಂದು ನಿಮಿಷ ಅವ್ರು ಹೇಳಿ. ಹೌದೇನು ನೆಟ್ವರ್ಕ್, ಹಾಂ ನೆಟ್ವರ್ಕ್ ಬಿಟ್ಟು ಇಟ್ಟಿದ್ದಾರೆ.
ಒಂದು ನೆಟ್ವರ್ಕ್ ಸಮಸ್ಯೆ
ಹ್ಞೂ ಮತ್ತು ಹಳದಿ ಹಳದಿ ರೋಗ ಮತ್ತು ನೆಟ್ವರ್ಕ್ದು ಸಮಸ್ಯೆಯನ್ನು ಇಟ್ಟಿದ್ದೀರಾ. ಹಾಂ,
ಸರ್. ಮತ್ತೆ ವಿ ಎಗಳದ್ದು ಈಗ ನಾಲ್ಕು ಗ್ರಾಮಕ್ಕೂ ಒಂದೇ ವಿ ಇರುದು. ಈಗ ಹರಿಹರ ಬಾಲ್ಗೋಡಿಗೆ ಇಲ್ಲಿ ವಾರದಲ್ಲಿ ಎರಡು ದಿನ ಮಾತ್ರ ಇರುದು.
ವಿ ಎಗಳಿಗೆ ಈಗ ವಿ ಎದು ರೆಕ್ರೂಟ್ಮೆಂಟು ನಡೀತಾ ಇದೆ. ಅದರಲ್ಲಿ ಈಗ ನಮ್ಮಲ್ಲಿ ಇರುವಂಥ ನೂರ ಹತ್ತು ಇಲ್ಲ ನೂರ ಹತ್ತಲ್ಲ ತೊಂಬತ್ತೆಂಟು ತೊಂಬತ್ತೆಂಟು ಹುದ್ದೆಗಳು ಖಾಲಿ ಇದೆ ನಮ್ಮ ಜಿಲ್ಲೆಯಲ್ಲಿ. ಅದರ ಪೈಕಿ ಅಂ ಐವತ್ತು ಹುದ್ದೆಗಳನ್ನು ನಮಗೆ ಸ್ಯಾಂಕ್ಷನ್ ಮಾಡಿ ಕೊಡೋದಾಗಿ ಇದು ಕಾಲ್ಫಾರ್ ಮಾಡಿದ್ದಾರೆ. ಒಂದು ಮೂರಿಂದ ಆರು ತಿಂಗಳ ಒಳಗಡೆ ಅವರು ಬರ್ತಾರೆ. ಬರುವಾಗ ಇಮಿಡಿಯೇಟ್ಲಿ ಅಪಾಯಿಂಟ್ಮೆಂಟನ್ನು ಮಾಡ್ತೇವೆ. ಇಂಥ ಪ್ರದೇಶಗಳಲ್ಲಿ ಅವ್ರಿಗೂ ಸಹ ಕಷ್ಟ ಇದೆ, ನಮ್ಮ ವಿ ಎಸ್ಗಳಿಗೂ ಒಪ್ಕೊಳ್ತೇನೆ. ನಾಲ್ಕು ಜ ವಿಲೇಜು ಒಬ್ಬನೇ ಮಾಡುವಂಥದ್ದಲ್ಲಿ ಕಷ್ಟ ಇದೆ. ಅದಕ್ಕೆ ನಾವು ಇದು ಪರಿಹಾರ ಬಂದಾಗ ಅದನ್ನು ನಾವು ನಿಮ್ ಇಮಿಡಿಯೇಟ್ಲಿ ಸಾಲ್ವ್ ಮಾಡಿ ಕೊಡ್ತೇವೆ. ಅಲ್ಲಿ ತನಕ ಅಲ್ಲಿ ತನಕ ನಾನು ಇಲ್ಲಿದ್ದೇನೆ ಅಂತ ಅಲ್ಲಿ ಹೇಳುವುದು, ಅಲ್ಲಿದ್ದೀನಿ ಅಂತ ಇಲ್ಲಿ ಹೇಳುವುದು, ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ವ್ಯವಸ್ಥೆಯನ್ನು ತಡೆಗಟ್ಟೋದಕ್ಕೆ ನಾವು ಫಿಕ್ಸ್ ಮಾಡೋಕ್ಕೆ ಹೇಳಿದ್ದೇವೆ, ಆಯಿತಾ? ದಿನಾಂಕ ನಾಲ್ಕು ಹಳ್ಳಿ ಚಾರ್ಜ್ ಇದ್ದರೆ ಮಂಡೇ ಟ್ಯೂಸ್ಡೇ ಎಲ್ಲಿರ್ತಾನೆ, ವೆನಸ್ಡೇ ಥರ್ಸ್ಡೇ ಎಲ್ಲಿರ್ತಾನೆ, ಯಾವ ದಿನಾಂಕ ಎಲ್ಲಿ ಅವೈಲಬಲ್ ಇರ್ತಾನೆ ಅಂತನ ಚಾರ್ಟನ್ನು ಮಾಡಿಕೊಂಡು ಅದನ್ನು ಘೋಷಣೆ ಮಾಡಬೇಕು. ಪತ್ರಕರ್ತರು ಕೊಡ್ರಿ, ಸಾರ್ವಜನಿಕ ಮಾಹಿತಿಗೂ ಬರಲಿ, ಈ ಹಳ್ಳಿಯಲ್ಲಿ ಈ ದಿವಸದಲ್ಲಿ ಅವನು ಇರಲಿ ಅಂತ, ಆಯಿತಾ? ಅದು ನಮ್ಮ ಸಮಸ್ಯೆ ನಿಮ್ಮ ಸಮಸ್ಯೆಗೆ ಎರಡೂ ಸಾಧ್ಯವಾಗುವಂಥ ಸದ್ಯದ ಪರಿಹಾರ. ಇದು ಯಾವ ಜನ ರೆಕ್ರೂಟ್ ಆಗ್ತಾರೆ ಅವಾಗ ನಾವು ಖಂಡಿತವಾಗಿ ಆಗ್ತೇವೆ.
ಹರಿಹರ ಕೊಲ್ಲಮೊಗ್ರ ವ್ಯಾಪ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಾಸ್ಪಿಟಲ್ ಇದೆ. ಅಲ್ಲಿ ಎಲ್ಲ ವ್ಯವಸ್ಥೆಗಳಿದೆ, ಆದರೆ ಸ್ಟಾಫ್
ಡಾಕ್ಟರ್ಸ್ ಇಲ್ಲ, ಸ್ಟಾಫ್ ಇಲ್ಲ, ಸ್ಟಾಫ್ ಇಲ್ವಾ, ಡಾಕ್ಟರ್ಸ್ ಇಲ್ವಾ?
ಇದ್ದಾರೆ.
ಡಾಕ್ಟರ್ಸ್ ಇದ್ದಾರೆ, ಸ್ಟಾಫ್ ಇಲ್ಲ. ಡಿ ಯಾರು ಟಿ ಎಚ್ ಒ ಇದ್ದಾರೆ?
ವಾಟರ್ ಅಲ್ಲಿ ಮೆಡಿಕಲ್ ಆಫೀಸರ್ ಇದ್ದಾರೆ.
ಇಲ್ಲ, ಇಂಥ ಪ್ರದೇಶಗಳಿಂದ ನೀವು ಟ್ರಾನ್ಸ್ಫರ್ ಅಂತ ಮಾಡುವುದಕ್ಕೆ ಮುಂಚೆ ಅಲ್ಲಿ ರೀಪ್ಲೇಸ್ಮೆಂಟ್ ಮಾಡಿಬಿಟ್ಟು ಮಾಡಬೇಕು. ಇಲ್ಲಿಂದ ಹೊರಗೆ ಹೋಗುವಂಥದ್ದು ಬೇಗ ಹೋಗ್ತಾರೆ, ಒಳಗೆ ಕರ್ಕೊಂಡು ಬರೋದು ಪ್ರಯತ್ನ ಕಷ್ಟ ಆಗತ್ತಲ್ಲ, ಸಮಸ್ಯೆ. ಎಷ್ಟು ಜನ ವೇಕೆನ್ಸಿ ಇದೆ ಅಲ್ಲಿ?
ಒಂದು ಸ್ಟಾಫ್ ನರ್ಸ್ ವೇಕೆಂಟ್ ಇದೆ ಸರ್.
ಒಂದು ಸ್ಟಾಫ್ ನರ್ಸ್ ಇಲ್ಲ, ಎಷ್ಟು ಜನ ಪೋಸ್ಟ್ ಇರೋದಲ್ಲಿ?
ಒಂದು ಸ್ಟಾಫ್ ನರ್ಸ್.
ಒಂದು ಒಂದು ಮೆಡಿಕಲ್ ಆಫೀಸರ್, ಒಂದು ಸ್ಟಾಫ್ ನರ್ಸ್.
ಪೋಸ್ಟ್ ಇರೋದು single staff nurse.
ಈಗ ಮೆಡಿಕಲ್ ಆಫೀಸರ್ ಇದ್ದಾರೆ, ಸ್ಟಾಫ್ ನರ್ಸ್ ಇಲ್ಲ.
Staff nurse ಇಲ್ಲ ಸರ್.
ಏನು ಮಾಡ್ತೀರಿ?
ನೆಕ್ಸ್ಟು ಈಗ
ಸ್ಟಾಫ್ ನರ್ಸ್ ನಿಮ್ಮ ಎನ್ ಎಚ್ ಎಮ್ ಅಲ್ಲಿ ಕಾಲ್ಫರ್ ಮಾಡೋಕ್ಕಾಗದಾ?
ಇಲ್ಲ, ಆಗೋದಿಲ್ಲ ಸರ್. ಇದು ಇದು ನೆಕ್ಸ್ಟ್ ಈಗ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಜನರಲ್ ಟ್ರಾನ್ಸ್ಫರ್ ಆಗೋ ಟೈಮಲ್ಲಿ ಯಾರು ಬರೋರಿದ್ದರೆ ಕೌನ್ಸ್ಲಿಂಗ್ ಅಂದರೆ ಇಲ್ಲಿ
ಮತ್ತೆ ಯಾವ್ದು ರೀತಿಯಲ್ಲಿ? ಯಾರಾದರೂ ಬರೋರಿದ್ರಂದ್ರೆ ಕಷ್ಟ. ಈಗ ಏನಾದರೂ ಅಡಿಷ್ನಲ್ ಕೊಡೋಕ್ಕಾಗತ್ತಾ ಅಕ್ಕಪಕ್ಕ ಇರೋದು?
ಇಲ್ಲ ಸರ್, ಈಗ ನಾನು ಕಮ್ಯುನಿಟಿ ಹೆಲ್ತ್ ಆಫೀಸರ್ನ ಇಲ್ಲಿ ಪೋಸ್ಟಿಂಗ್ ಮಾಡಿದ್ದೇವೆ ಸರ್.
ಸಿ ಎಚ್ ಸಿ ಅವ್ರು ಮಾಡಿ ಇದಾರಾ?
ಸಿ ಎಚ್ ಒಗಳು ಮಾಡಿದ್ದೇನೆ ಸರ್. ಇದ್ದಾರೆ ಸರ್, ಇದ್ದಾರೆ.
ಓಕೆ. ಬಟ್ ಸಿ ಎಚ್ ಅವರು ಈಗ ಸ್ಟಾಫ್ ನರ್ಸ್ದು ಏನು ಸಮಸ್ಯೆ ಏನು? ಈಗ ಸ್ಟಾಫ್ ನರ್ಸ್ ಇಲ್ಲ ಆಯಿತು, ಅದರಿಂದ ಏನು ಸಮಸ್ಯೆ? ಡಾಕ್ಟ್ರ್ ಇದ್ದಾರೆ, ಸ್ಟಾಫ್ ನರ್ಸ್ ಏನು ಮಾಡ್ತಾರೆ ಡಾಕ್ಟರ್ ಇದ್ರು?
ಸ್ಟಾಫ್ ನರ್ಸ್ ಇಲ್ಲ, ಎಚ್ ಇಲ್ಲ. ಅಂದರೆ ಅಲ್ಲಿ ಇರುವ ಸಿಸ್ಟರ್ಸ್ಗಳು ಫೀಲ್ಡಿಗೆ ಹೋಗ್ಬೇಕಾಯ್ತು. ಅವರು ಅವರಿಗೆ ಟ್ರೈನಿಂಗ್ ಹಾಗೆ ತರಬೇತಿ ಈ ಥರ ಎಲ್ಲ ಆಗ್ತಾ ಇರುವಾಗ ಅಲ್ಲಿ ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಅಂದರೆ ಅವ್ರು ಹೇಳುವಂಥದ್ದು ನಿಮ್ಮ ಪ್ರಿವೆಂಟಿವ್ ಕೇರ್ ಇದರದ್ದು ಮೆಡಿಕಲ್ ಆಫೀಸರ್ ಇದರದ್ದು ನಿಮ್ಮ ಸಿ ಎಚ್ ಓದು ಅವ್ರ ಹೆಲ್ತ್ ರಿಲೇಟೆಡ್ ಆಸ್ಪೆಕ್ಟ್ಸ್ ನೋಡ್ತಾರೆ.
ಮಾಡ್ತಾರೆ ಸರ್.
ಈ ಒ ಪಿ ಡಿಗೆ ಬರೋರು ಹಾಸ್ಪಿಟಲ್ ಆಗಿ ರನ್ ಮಾಡೋದ್ರಲ್ಲಿ ಸಮಸ್ಯೆ ಬರ್ತದಂತ, that is the issue.
ಯಾರು ಒಬ್ಬರನ್ನ ನಾವು ಡೆಪ್ಯೂಟ್ ಮಾಡಿರ್ತೇವೆ ಸರ್ ಇಲ್ಲಿ ಯಾರು ಆಯ್ತು
ಮಾಡಿ ಇಮಿಡಿಯೇಟ್ಲಿ ಅಡಿಷ್ನಲ್ ಆಗಿ ಚಾರ್ಜ್ ಇಟ್ಕೊಂಡು ಮಾಡಿ, ಆ್ಯಂಡ್ ಅಡಿಷ್ನಲ್ ಇದು ಕೊಡೋಕ್ಕಾಗತ್ತಾ ಅಂತ Two to three days ಆ ಥರ.
ಸರಿ. Okay sir. Okay sir.
ಆಮೇಲೆ ಇದಕ್ಕೆ ಏನು ಪರಿಹಾರ ಅಂತ ಇದು ಮಾಡ್ಕೊಂಡು ಕೊಡಿ, ನಾನು ಸಿ ಹೋಗಿ ಹೇಳ್ತೇನೆ if somebody ಮಾಡ್ಬೋದು.
Okay sir, okay okay.
But ಈ ಈ ಇಂಥ ವಿಚಾರಗಳಲ್ಲಿ ನಮಗೆ ಸಮಸ್ಯೆ ಏನಂದರೆ, ಈಗ ಬೇರೆ ಎಲ್ಲಿಂದ ಕಿತ್ಬಿಟ್ಟು ಇಲ್ಲಿ ಕೊಡಬೇಕಲ್ಲ, ಮತ್ತು ಅವ್ರಿಗೂ ಸಮಸ್ಯೆ ಬರ್ತದೆ. ಅದಕ್ಕೆ ನಾವು will find a solution. ಆಯಿತು.
ಸರ್, ಈ ಹಳದಿ ರೋಗ ಮತ್ತು ಎಲೆ ಚುಕ್ಕಿ ರೋಗಕ್ಕೆ ಏನಾದರೂ ಅದಕ್ಕೆ ಏನಾದರೂ ಇದುಂಟು ಸರ್ಕಾರದಿಂದ?
ಹಾರ್ಟಿಕಲ್ಚರ್ ಅವರು ಇದ್ದೀರಾ? ನನಗೆ ಗೊತ್ತಿರೋ ಮಟ್ಟಿಗೆ ಹಲ ಹಳದಿ ರೋಗದ ಬಗ್ಗೆ ಅವರು ಹೇಳ್ತಾ ಇರುವಂಥದ್ದು ಒಂದೇ ಶಾಶ್ವತ ಪರಿಹಾರ ಅಂದರೆ ಅಡಿಕೆಯಿಂದ ನಾವು ಹೊರಗೆ ಬರಬೇಕು ಅಂತ. ಹಳದಿ ರೋಗ ಇರುವಂಥ ಈ ಪ್ರದೇಶದಲ್ಲಿ
ಸರ್, ಅಡಿಕೆ ಅಡಿಕೆಯಿಂದ ಹೊರಗೆ ಬರ್ಬೋದು, ಆದರೆ ಪರ್ಯಾಯ ಬೆಳೆ ಯಾವುದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾಡು ಪ್ರಾಣಿಗಳ ಉಪಟಳವು ಇದೆ, ಆನೆ, ಕಡವೆ, ಕಾಟಿ, ಮಂಗ, ಈ ತರ
ಯಾವ ಪರ್ಯಾಯ ಬೆಲೆಗೆ ಹೋಗೋದನ್ನುವಂಥದ್ದಲ್ಲಿ ಇನ್ನೂ ನಮಗೆ ಇದಿಲ್ಲ.
ಯಾವುದೇ ಪರ್ಯಾಯ ಹೋಗದಂತ ಪರಿಸ್ಥಿತಿ ಇದೆ ಸರ್. ಅದಕ್ಕೆ ಬೇಕಾಗಿ ನಾವು ಟೂರಿಸಂ, ಎಕೋ ಟೂರಿಸಂ ಮಾತ್ರ ಕೇಳ್ತಾ ಇದ್ದೇವೆ. ಹಾಗೆ ಏನಾದ್ರು ಮಡಿಕೇರಿ ರೋಡ್ ಆದ್ರೆ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿಕೊಂಡು ನಾವು ಹಣ್ಣು ಏನಾದ್ರು ಮಾರಿ ಜೀವನ.
ಹಂಡ್ರೆಡ್ ಪರ್ಸೆಂಟ್ ಎಕೋ ಟೂರಿಸಮ್ ಅಲ್ಲಿ ಹೋಗ್ಲಿಕ್ಕೆ ಈ ಥರ ಅದನ್ನೇ ನಾವು ಮಾತಾಡ್ತಾ ಬಂದೀವಿ. ಆ ಕಡೆ ದಾಟಿದ್ರೆ ಮಡಿಕೇರಿ ಪೂರ್ತಿ ಇದೆ, ಅದಕ್ಕಿಂತ ನಮ್ಮದು ಅಷ್ಟೇ ಚಂದ ಇದೆ, ಅಷ್ಟೇ ಸುಂದರ ಇದೆ, ಅಷ್ಟೇ ಇದು ಇದೆ, ನಮ್ಮಲ್ಲಿ ಯಾಕೆ ಇಲ್ಲ ಅಂತ.
ಹೌದು ಸರ್.
ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಇದೆಯಾ?
ಅಲ್ಲ, ಮಡಿಕೇರಿ ಟು ಈಗ ಈಗ ರೋಡ್ ಇಲ್ಲ.
ಸರ್, ಈಗ ಹೊಸದಾಗಿ ರೋಡ್ ಆಗ್ಬೇಕಷ್ಟೇ ಅದು.
ಇಲ್ಲ, ಮಡಿಕೇರಿಯಿಂದ ಬರಬೇಕು ಅಂತಿಲ್ಲ ನಾನು ಹೇಳೋದು.
ಮಡಿಕೇರಿ
ಐದೂವರೆ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್
ಮಡಿಕೇರಿ ನಿಮಗೆ ಹತ್ರ ಬರ್ತದೆ. ಓ, ಆ ರಸ್ತೆ ಮಾಡಿದರೆ ನಿಮಗೆ ಇಲ್ಲಿ ಆಕ್ಸೆಸ್ ಮಾಡೋದಕ್ಕಿದೆ. ಆಯ್ತು
ಶಾರ್ಟೆಸ್ಟ್ ರೂಟ್ ಆಕ್ಚುಲಿ.
ಆಯ್ತು ಆಯ್ತು ಅಷ್ಟೇ ಮುಗಿಸ್ತೇನೆ. But I have to move.
ಅದೇ ವಿಷಯ ಬರ್ತದೆ, ಅದು ರಿಪೀಟ್ ಆಗ್ತದೆ ಸರ್.
ಆಯ್ತು, ಓಕೆ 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 ಇಲ್ಲ ಇಲ್ಲ ಅಷ್ಟೇ ಸಾಕು, ಇಷ್ಟೇ ಮಾಡಿ ಆಮೇಲೆ ನೋಡಿ.
ಇದು ಸಮಸ್ಯೆ ಉಂಟು.
ಅರ್ಥ ಆಯ್ತು. ಸೊ ಎಕೋ ಟೂರಿಸಮ್ಗೆ ಮಾಡುವುದಕ್ಕೆ ಈ ಒಂದು ರೋಡ್ದು ಒಂದು ವ್ಯವಸ್ಥೆ ಬೇಕು.
ಇಲ್ಲಿಂದ ಮಡಿಕೇರಿಗೆ ಕೊಲ್ಲಮುಗುರು ಟು ಮಡಿಕೇರಿ ಈ ರೂಟಲ್ಲಿ three twenty five kilometres ರಸ್ತೆ ಇಲ್ಲಿಂದ ಮಡಿಕೇರಿ ಸಿಟಿಗೆ
ಆಯ್ತು.
ಬರೀ ಹನ್ನೊಂದು ಕಿಲೋಮೀಟರ್
ಇಲ್ಲ, ರಸ್ತೆಯನ್ನ ಸರಿ ಮಾಡಿಸುವಂತ ವ್ಯವಸ್ಥೆ ಟೂರಿಸಂ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಬೇಕಾಗಿರುವಂಥದ್ದು, ಕನೆಕ್ಟಿವಿಟಿ ಪರ್ಸ್ಪೆಕ್ಟಿವ್.
ಬ್ಲಾಕ್ ಆಗಿದೆ.
ಅಚ್ಚಾ, ಫಾರೆಸ್ಟ್ ಅಬ್ಜೆಕ್ಷನ್ಸ್ ಇದೆಯಾ?
ಅಬ್ಜೆಕ್ಷನ್ ಅಂದ್ರೆ ಸರ್, ಅದು ವೈಲ್ಡ್ ಲೈಫ್ ಅಂತ ಹೇಳ್ಬಿಟ್ಟು.
ಸ್ಯಾಂಕ್ಚುರಿ.
ಅರ್ಥ ಆಯ್ತು. ಇರುವಂತ ರೀತಿಯಲ್ಲಿ ಉಳಿಸ್ಲಿಕ್ಕೆ ಬಿಡ್ತಾರೆ, ಹೊಸ ಇದು ಅದನ್ನ ಅಪ್ಗ್ರೇಡ್ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಅಂದ್ರೆ ಬಿಡ್ತಾರೆ ಅಂದ್ರೆ ಅವ್ರ ಇಷ್ಟಕ್ಕೆ ಬಿಡುವುದಿಲ್ಲ, ಅದು ಕಾನೂನಲ್ಲಿ ಅವ್ರಿಗಿರುವಂತ ಅವಕಾಶ ಹಂಗೆ.
ಬಟ್ ಎಲ್ಲ
ಅರ್ಥ ಆಯ್ತು. ಇದಕ್ಕೆ ಯಾವ್ದು ಎಕ್ಸೆಂಪ್ಷನ್ ತಗೋಬೇಕು ತಗೊಳ್ಳೋಣ, ಅರ್ಥ ಆಯ್ತು.
ವೈಲ್ಡ್ ಲೈಫ್ ಇದರಲ್ಲಿ ಸಹ ಈಗ ಆಲ್ರೆಡಿ ಬೇರೆ ಕಡೆ ಕೊಟ್ಟಿದ್ದಾರೆ ರೋಡ್.
ನಾನು ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಯ್ತು. ಇದಕ್ಕಿಂತ ದಟ್ಟ ಕಾಡಿರುವಂತ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕೆಲಸ ಮಾಡಿ ಬಂದಿದ್ದೀನಿ, ನನಗೆ ಈ ಸಮಸ್ಯೆ ಅರ್ಥ ಆಗುತ್ತೆ.
ಸಿದ್ದರಾಮಯ್ಯ ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅದು. ಕೊಲ್ಯಾಪುರ ಇದರಿಂದಾಗಿ ಹೋದ್ರೆ ನೈನ್ ಕಿಲೋಮೀಟರ್ಸ್ ಆಗುತ್ತೆ.
ಇದನ್ನ ಪ್ರತ್ಯೇಕವಾಗಿ ತಗೊಳ್ಳೋಣ. ಆಯ್ತು
ಲ್ಯಾಂಡ್ ಸ್ಲೈಡ್ ಆದಾಗ ಕಣಿಕೆ ಪಾನತೂರಾಗಿ ಕೊಡ್ತಾ ಇದ್ರು ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಬಟ್ ಇದು ಜಸ್ಟ್ ಫಾರ್ಟಿ ಕಿಲೋಮೀಟರ್ಸ್. ಅದರಲ್ಲಿ ಸಿಕ್ಸ್ ಕಿಲೋಮೀಟರ್ಸ್ಗೆ ಮಾತ್ರ ಇವಾಗ ನಾವು ಇದು ಮಾಡ್ತಾ ಇರೋದು, ಆಗಬೇಕಾಗಿರೋದು. ಲೆವೆನ್ ಕಿಲೋಮೀಟರ್ಸ್ಗೆ ಎಫ್ ಸಿ ಆಗಬೇಕು. ಉಳಿದಿದೆಲ್ಲ ಆಗಿದೆ. ಸಿ ಎಲ್ ಲ್ಯಾಂಡ್ ಸಹ ಅಲಾಟ್ ಆಗಿದೆ ಸರ್ ಅದಕ್ಕೆ. ಅದಕ್ಕೆ ಆರ್ ಟಿ ಸಿನೂ ಕ್ರಿಯೇಟ್ ಆಗಿದೆ ಅಲ್ಲಿ. ಬಟ್ ನಾವು ಹಲವಾರು ಸಾರಿ ಇಲ್ಲಿ ಬಂದಾಗ ಮ- ಅರಣ್ಯ ಮಿನಿಸ್ಟರ್ ಬಂದಿದ್ರು ನಮ್ಮ ಲಾಸ್ಟ್ ಟೂ ತೌಸಂಡ್ ಸೆವೆಂಟೀನಲ್ಲಿ. ಆವಾಗಲೂ ಇದ್ರ ಬಗ್ಗೆ ನಾವು ಮನವಿ ಕೊಟ್ಟಿದ್ವಿ. ಅವರು ಸೆಂಟ್ರಲ್ಗೆ ಬರೆದಿದ್ರು. ಆ್ಯಕ್ಚುಲಿ ಡಾಕ್ಟರ್ ಹರ್ಷವರ್ಧನ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾಗ ಅವರನ್ನು ಸಹ ಅಪ್ರೋಚ್ ಮಾಡಿ ಈ ಬಗ್ಗೆ ನಾವು ಇದು ಮನವಿ ಕೊಟ್ಟಿದ್ವಿ. ಮತ್ತೆ ಇಲ್ಲಿಗೆ ಡಿ ವಿ ಅವರು ಬಂದಿದ್ರು ಆವಾಗ ಮಿನಿಸ್ಟರ್ ಆಗಿದ್ದಾಗ ಸೆಂಟ್ರಲ್. ಅವ್ರ ಜೊತೆಗೂ ಕೊಟ್ಟು ನಾವು ಇದ್ರ ಮನವಿ ಬಗ್ಗೆ ಎಲ್ಲ ಕೊಟ್ಟು ಅದ್ರ ಬಗ್ಗೆ ರಿಪೋರ್ಟ್ ಹಾಕಿದ್ವಿ. ಆದರೆ ಮುಂದಕ್ಕೆ ಅದು ಯಾವುದೇ ಇದಾಗಲಿಲ್ಲ. ಡಿ ಪಿ ಆರ್ ಸರ್ವೇನೂ ಮಾಡ್ತಾ ಇದ್ದೀವಿ, ಬಟ್ ಎಫ್ ಸಿ ಒಂದು ಕ್ರಿಯೇಟ್ ಆಗಲಿಲ್ಲ ಲೆವೆನ್ ಕಿಲೋಮೀಟರ್ಸ್. ಅಲ್ಲಿ ಆಲ್ರೆಡಿ ಒಂದು ಟ್ರೈಬಲ್
ನೋಡಿ, ಅವ್ರದ್ದು ಆಲ್ರೆಡಿ ಇಷ್ಟು ಮಟ್ಟಿಗೆ ಪ್ರಯತ್ನ ಆಗಿದೆ, ಅದರಲ್ಲಿ ಎಲ್ಲಿದೆ ಅಂತ ತಿಳ್ಕೊಬೇಕು.
ಒಂದು ಟ್ರೈಬಲ್ ಫ್ಯಾಮಿಲಿ ಇದೆ ಅಲ್ಲಿ ಆಲ್ರೆಡಿ, ಒಣಚಾಲ್ ಅಂತಿದೆ. ಅಲ್ಲಿಂದ ಕಡಮಕಲ್ವರೆಗೆ just six eleven kilometres permission ಆಗಬೇಕಾಗಿರೋದು ಇವಾಗ. ಬಟ್
ಹನ್ನೊಂದು ಕಿಲೋಮೀಟ್ರು ರಿಸರ್ವ್ ಫಾರೆಸ್ಟ್ ಒಳಗಡೆ ರೋಡ್ ಅಪ್ಗ್ರೇಡೇಷನ್ಗೆ ಪರ್ಮಿಷನ್ ಬೇಕು.
ಇದು ಆಲ್ರೆಡಿ ಬ್ರಿಟಿಷ್ ಗೌರ್ಮೆಂಟ್ ಇರುವಾಗಲೇ ಆಗಿದೆ ಸರ್, ಏಯ್ಟೀನ್ ಸೆವೆಂಟಿ ಏಯ್ಟ್ ಅಲ್ಲಿ.
ಆಯ್ತು, ಓಕೆ. ಈ ಇಂಥ ವಿಚಾರಗಳು ಇದರಲ್ಲಿ ಇದ್ದಾವೆ. ಇದಕ್ಕೆ ನಾನೀಗಾಗಲೇ ಹೇಳಿದ ಹಾಗೆ ಇದನ್ನು ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ನಮ್ಮ ಕಂದಾಯ ಮತ್ತು ಆ, ಈ ಏನು ಭೂಮಿಯ ಒಂದು ಅಳತೆ ವಿಚಾರದ ಸಂಬಂಧಪಟ್ಟಂತೆ ಪ್ಲಾಟಿಂಗಲ್ಲಿ ಈಗಾಗಲೇ ನಾವು ಹಲವಾರು ವಿಚಾರಗಳನ್ನು ಮಾಡ್ತಾ ಇದ್ದೇವೆ. ಬಟ್ ಅದನ್ನು ನಾವು ಮಾಡೋದಕ್ಕೆ ಮುಂಚೆ ಹೇಳೋದಕ್ಕಿಂತ ಮಾಡಿಬಿಟ್ಟು ಹೇಗೆ ಮಾಡಿದ್ವಿ ಅಂತ ಹೇಳುವಂಥದ್ದು ಉತ್ತಮ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅದನ್ನು ನಾವು ಪ್ರಚಾರ ಮಾಡ್ತಾ ಇಲ್ಲ. ಈಗ ಇದನ್ನ ನಾವು ಇಲ್ಲಿ ನಾವು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ನಿಮ್ಮ ಭಾಗಶಃ ಅರಣ್ಯ ಜೊತೆ ಅರಣ್ಯ ಜೊತೆ ಇರುವಂಥ ವಿಚಾರಕ್ಕೆ ಒಂದು ಪರಿಹಾರನ ಕಂಡುಕೊಳ್ಳುವುದರಲ್ಲಿ ನಿಮ್ಮೊಂದಿಗೆ ಕೈ ಜೋಡಿಸಿ ಒಂದು ಪ್ರಯತ್ನವನ್ನ ಮಾಡ್ತೇವೆ. ಇದರಲ್ಲಿ ಪ್ಲಾಟಿಂಗ್ ಅಲ್ಲಿ ಮೇಜರ್ ಸಮಸ್ಯೆ ನಿಮ್ಮ ಕಡೆಯಿಂದ ನಮಗೆ ಬೇಕಾಗಿರುವಂಥ ಸಮಸ್ಯೆ ಅಂತ ಹೇಳಿದ್ರು ಸಹ ಇದೆ. ಯಾರೋ ಒಬ್ಬರು ಆ ಒಂದು ಸರ್ವೆ ನಂಬರಲ್ಲಿ ಪ್ಲಾಟಿಂಗ್ಗೆ ಅರ್ಜಿಯನ್ನ ಹಾಕ್ತಾರೆ, ಅದು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳುತ್ತೆ, ಅದು ಐದಾರು ವರ್ಷ ಆಗತ್ತೆ. ನನಗೆ ಅದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ತೊಂದರೆಗಳು ಬರ್ತದೆ ಅನ್ನುವಂಥದ್ದನ್ನು ಒಪ್ಕೊಳ್ತೇನೆ ನಾನು, ಏನೋ ರೀತಿಯಲ್ಲಿ ಇದು ಮಾಡ್ತಾ ಇಲ್ಲ. ನಾವೀಗ ಅದನ್ನು ಪ್ರಯತ್ನ ಮಾಡಿಬಿಟ್ಟು ಅದನ್ನು ಹೋಗಿ ಸರ್ವೆ ಮಾಡಲಿಕ್ಕೆ ಬಂದಾಗ ಆ ಸರ್ವೆ ನಂಬರಲ್ಲಿ ಐವತ್ತು ಜನ ಅರುವತ್ತು ಜನ ಇದ್ದಾರೆ. ಅವರು ಒಟ್ಟಾರೆಯಾಗಿ ಅದನ್ನು ಒಂದು ಸಾರಿ ಸರ್ವೆ ಮಾಡಿದರೆ ಅದು ಸಂಪರ್ಕ, ಅದು ಸಂಪೂರ್ಣವಾದ ಒಂದು ಪರಿಹಾರ ಬರ್ತದೆ. ಬಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮದು ಸಮಸ್ಯೆ ಏನಂತ ಹೇಳಿದರೆ ಪ್ಲಾಟಿಂಗ್ ಏನು ಮಾಡಿದ್ದಾರೆ ಅವ್ರದ್ದು ಮಾತ್ರ ಸಹಕಾರ ಸಿಗ್ತದೆ ಸರ್ವೆ ಮಾಡಲಿಕ್ಕೆ. ಇದು ಸರ್ವೇಯರು ನಮ್ಮ ಕಡೆ ಹೇಳುವಂಥದ್ದು, ಅದಲ್ಲಿ ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಸುಳ್ಳು ಇರ್ತದೆ, ಇದಿರ್ತದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ವಾಸ್ತವಿಕವಾಗಿ ನಾನು ಹೇಳುವಂಥದ್ದು, ಒಂದು ಸಾರಿ ಸರ್ವೆ ಮಾಡಿದ್ ಬರುವಾಗ ಒಟ್ಟಾರೆಯಾಗಿ ಎಲ್ಲನೂ ಸೇರಿ ಸರ್ವೆ ಮಾಡಲಿಕ್ಕೆ ನಿಮ್ಮ ಕಡೆನೂ ಸಹ ಸಹಕಾರ ಬೇಕು. ನಾನು ಆ ಸಹಕಾರವನ್ನು ಬಯಸ್ತೇನೆ ನಿಮ್ಮ ಕಡೆಯಿಂದನೂ ಸಹ. ಅಂದರೆ ನಮ್ಮಲ್ಲೂ ಹಲವಾರು ಸಮಸ್ಯೆಗಳಿದೆಯವಲ್ಲ, ಒಂದೂವರೆ ಎಕರೆ ಗ್ರಾಂಟ್ ಆಗಿದೆ, ಇನ್ನಷ್ಟು ಒತ್ತುವರಿ ಇದೆ, ಅರ್ಜಿ ಹಾಕಿದ್ದೇವೆ, ಇಂಥ ಗೊಂದಲಗಳೆಲ್ಲ ಇದೆ. ಆ ಗೊಂದಲಗಳು ಗೊಂದಲಗಳಿಂದ ನಾವು ಸರ್ವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುವುದಲ್ಲೂ ಕೂಡ ಸಮಸ್ಯೆ ಇದೆ, ಹೌದಾ? ಎಲ್ಲ ಸೈಲೆಂಟ್ ಆಗ್ಬಿಟ್ರಿ? ಇಲ್ಲ, ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇರುವಂಥದ್ದು, ಹೌದಲ್ವಾ? ನಾನು ಅದನ್ನೇ ಹೇಳ್ ಅದಕ್ಕೆ ಇದು ಪರಿಹಾರ ಬರಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೈ ಜೋಡಿಸ್ಬೇಕಾಗಿರುವಂಥದ್ದು ಇದೆ. ಸೊ ನಾವು ಇದನ್ನು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಳ್ತೀವಿ ಅಂತ ಮಾತು ಕೊಡ್ತಾ ಇದ್ರೆ ಅಂದ್ರೆ ನೀವು ಕೂಡ ಅದೇ ಮಾತನ್ನು ಕೊಡಬೇಕು, ಸಹಕಾರ ಕೊಡ್ತೇವೆ ಅಂತ. ಪೈಲಟ್ ಪ್ರಾಜೆಕ್ಟ್ ಆಗಿ ನಾವು ಈಗ ತಗೊಂಡ್ರೆ ನೀವು ಕೂಡ ಸಹಕಾರ ಕೊಟ್ಟರೆ ಅದು ಒಂದು ಇದಕ್ಕೆ ಬರುವಂಥದ್ದು. ಅದೇ ಅದಕ್ಕೆ ನಾನು ಈ, ಈ ಮಾತನ್ನ ಇಲ್ಲಿ ಹೇಳ್ತಾ ಇದ್ದೇನೆ. ಪೈಲಟ್ ಆಗಿ ತಗೊಂಡು ಇದನ್ನು ಖಂಡಿತವಾಗಿ ಮಾಡ್ತೇವೆ. ಅದು ನಿಮ್ಮ ಊರಿಗೆ ಇರುವಂಥ ಸಮಸ್ಯೆಗಳು ಪರಿಹಾರ ಆಗೋದ್ರ ಜೊತೆ ಕೊಳ್ಳೆಮೊಗರಲ್ಲಿ ಮಾಡಿರುವಂಥ ಪೈಲಟ್ ತರ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮ ಊರಿಗೆ ಅದೊಂದು ಅವಕಾಶ ಆಗಲಿ ಅಂತ ನಾನು ಬಯಸ್ತಾ, ಈ ಒಂದು ಅವಕಾಶ ಆಗಲಿಕ್ಕೆ ನಮ್ಮನ್ನು ಇಷ್ಟು ದೂರ ಬರಲಿಕ್ಕೆ ಅವಕ ಇದು ಮಾಡಿರುವಂಥ ಈ ಪತ್ರಕರ್ತರ ಸಂಘದವರು ಈ ಒಂದು ಆಯ್ಕೆಯನ್ನು ಮಾಡಿಕೊಂಡು ಭಾಳ ದಿವಸದಿಂದ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನಮ್ಮನ್ನು ಹಿಂಬಾಲಿಸ್ತಾ ಇದ್ದಾರೆ. ಕೆಳಗೆ ಬರ್ತೇನೆ, ಮಾತಾಡ ಹಿಂಬಾಲಿಸ್ತಾ ಇದ್ದಾರೆ ಹಲವಾರು. ಅಂದರೆ ಈ ಗ್ರಾಮ ವಾಸ್ತವ್ಯ ಪ್ರೋಗ್ರಾಮನ್ನು ಸಿ ಎಂ ಕಡೆಯಿಂದ ಇನಾಗ್ರೇಟ್ ಮಾಡಿಸಿದಾರಪ್ಪ ಇವ್ರದ್ದು.
ರೀಚ್ ಭಾರಿ ಇದೆ. ಆದ್ದರಿಂದ ಈಗ ಏನು ನಾವು ಇದಕ್ಕೆ ಎಷ್ಟು ನಮ್ಮ ಮಟ್ಟದಲ್ಲಿ ಪರಿಹಾರ, ಸರ್ಕಾರ ಮಟ್ಟದಲ್ಲಿ ಪರಿಹಾರ ಆಗಬೇಕು ಅಂತ ಹೇಳ್ತೀವಿ. ಇಲ್ಲಿ ಶಾಸಕರು ಇದ್ದಾರೆ, ನಮ್ಮ ವಿಧಾನಸಭಾ ಸ್ಪೀಕರು ಸಹ ಮಧ್ಯಾಹ್ನ ಬರೋರು ಇದ್ದಾರೆ. ಎಲ್ಲರೂ ಸೇರಿ ಸರ್ಕಾರ ಮಟ್ಟದಲ್ಲಿ ಹೋಗಿ ತೋಲ್ ತಲುಪಿಸಲಿಕ್ಕೆ ಪತ್ರಕರ್ತರು ಇವರೆಲ್ಲರೂ ಸೇರಿ ಕೂಡ ಮಾಡಲಿಕ್ಕೆ ಅವಕಾಶ ಇದೆ. ಅದರಿಂದ ಇದು ಈ ಒಂದು ಈ ಒಂದು ರೀತಿಯಲ್ಲಿ ಆ, ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ ಆ, ಕಾರಣಭೂತರಾಗಿರುವಂಥ, ಚಿಂತನೆಯಿಂದ ಎಕ್ಸಿಕ್ಯೂಷನ್ ತನಕ ಇದನ್ನು ಮಾಡಿರುವಂಥ ಪ್ರತಿಯೊಬ್ಬರಿಗೂ ನನ್ನ ವೈಯಕ್ತಿಕ ಪರವಾಗಿ, ನಿಮ್ಮ ಎಲ್ಲರ ಆ, ಪರವಾಗಿ ಆ, ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಹೇಳ ಬಯಸ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳಿ ನನ್ನ ಮಾತು. ಧನ್ಯವಾದ.